Hi guys, welcome back to YouTube channel ಪ್ರವಾಸಿ ಜೀವನ JoWil Vlogs. ಹೇಗಿದ್ದೀರಾ ನೀವೆಲ್ಲ? ಇವತ್ತಿನ ವ್ಲಾಗ್ ಎಂತ ಅಂತ ಹೇಳಿದ್ರೆ, ಇವತ್ತು Bahrain ನಲ್ಲಿ ಭಯಂಕರ ಡಸ್ಟ್ ಆಯ್ತಾ, ಡಸ್ಟಿ ವೆದರ್. Bahrain ನಲ್ಲಿ ಮಾತ್ರ ಅಲ್ಲ, ಹೆಚ್ಚಿನ GCC countries ಅಲ್ಲಿ, even Qatar, Kuwait full dust storm ಬಂದಿದೆ. ರೋಡ್ಸ್ ಎಲ್ಲ ಕಾಣುದೇ ಇಲ್ಲ, ಅಷ್ಟು Dust Storm ಇದೆ. ಮೇ ಬಿ ನೆಕ್ಸ್ಟ್ ಸೆಕೆ ಜಾಸ್ತಿ ಆಗ್ತದೆ ಕಾಣಬೇಕು. ಸೊ ಇದು ಇವತ್ತಿನ ವೆದರ್ ಅಪ್ಡೇಟ್. ಹಾಗೆ ಇದೊಂದು ವ್ಲಾಗ್ ಸ್ಪೆಷಲ್ ಅಂತ ಹೇಳ್ಬೋದು, because ಇದರಲ್ಲಿ ನನ್ನ ಭಾವ ಒಂದು ವ್ಲಾಗ್ ಮಾಡಿ ಕಳಿಸಿದ್ದಾರೆ ನಮಗೆ. ಸೊ ಅದನ್ನು ಸಹ ನಾವು ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದೇವೆ. ಸೊ ನಮ್ಮ ಈ ವಿಡಿಯೋನ ಕೊನೆ ತನಕ ನೋಡಿ. ನಾವಿವಾಗ ಮಗುವನ್ನ ಬೇಬಿ ಸಿಟ್ಟಿಂಗ್ ಅಲ್ಲಿ ಬಿಟ್ಟು ಆಫೀಸಿಗೆ ಹೋಗ್ತಾ ಇದ್ದೇವೆ, ಟ್ರಾನ್ಸ್ಪೋರ್ಟ್ಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ನೀವಿಲ್ಲಿ ನೋಡ್ಬೋದು, ನಿಮ್ಗೆ ಈಗ ಅಷ್ಟು ಕ್ಲಿಯರ್ ಅಷ್ಟು ಡಸ್ಟ್ ಇದೆ ಅಂತ ಗೊತ್ತಾಗುದಿಲ್ಲ, ಬಟ್ ತುಂಬಾನೇ ಡಸ್ಟ್ ಇತ್ತು. ಅಲ್ಲಿ ಆ ಕಡೆ ನೋಡ್ಬೋದು, ನಿಮ್ಗೆ ಬಿಲ್ಡಿಂಗ್ಸ್ ಎಲ್ಲ ಕಾಣುದಿಲ್ಲ. ಬ್ರೀತ್ ಕೂಡ ಮಾಡ್ಲಿಕ್ಕೆ ಕಷ್ಟ ಆಗ್ತಿತ್ತು, ಅಷ್ಟು Dust Storm ಇತ್ತು. ನಮ್ಗೆ ಆಕ್ಚುಲಿ ಮೊದ್ಲೇ ನ್ಯೂಸ್ ಅಲ್ಲಿ ಬಂದಿತ್ತು, ಇಲ್ಲಿ ಏನಾದ್ರೂ ಆದ್ರೆ ಮೊದ್ಲೇ ನಮ್ಗೆ ನ್ಯೂಸ್ ಅಲ್ಲಿ ಅಪ್ಡೇಟ್ ಬರ್ತದೆ, ಪ್ರಿಕಾಷನರಿ ಮೆಷರ್ಸ್ ತಕೊಳ್ಳಿ ಅಂತ. ಸೊ ಹಸ್ಬೆಂಡ್ ಮಾಸ್ಕ್ ಎಲ್ಲ ಹಾಕಿದ್ರು, ನಾನು ಟವೆಲ್ ಇಟ್ಕೊಂಡು, ಮೂಗಿಗೆ ಟವೆಲ್ ಇಟ್ಕೊಂಡಿದ್ದೆ, because ತುಂಬಾನೇ ಡಸ್ಟ್ ಇತ್ತು. ನಮ್ಮ ಟ್ರಾನ್ಸ್ಪೋರ್ಟ್ ಬರುವಾಗ ಕೂಡ ಸ್ವಲ್ಪ ಲೇಟ್ ಆಯ್ತು. ಸೊ ನಾವಿವಾಗ ಆನ್ the way ಇದ್ದೇವೆ. ನೀವು ನೋಡ್ಬೋದು, ಅಲ್ಲಿ ರೋಡ್ ಎಲ್ಲ ಕಾಣ್ತಾ ಇಲ್ಲ, ಅಷ್ಟು Dust Storm. Bahrain ನಲ್ಲಿ ಅಂತ ಅಲ್ಲ, ಎಲ್ಲ GCC ಕಂಟ್ರಿಯಲ್ಲಿ ಇವತ್ತು ವೆದರ್ ಹೀಗೆ ಇತ್ತು. ಇಲ್ಲಿ ಸಮ್ಮರ್ ಬರುವ ಮುಂಚೆ ಹೀಗೆ ವೆದರ್ ಇರ್ತದೆ, ತುಂಬಾನೇ ಬ್ಯಾಡ್ ಡಸ್ಟ್ ಇರುತ್ತೆ, Dust Storm ಇರುತ್ತೆ. ಊರಲ್ಲೆಲ್ಲ ಇಷ್ಟು ನಮ್ಗೆ ನೋಡ್ಲಿಕ್ಕೆ ಸಿಗುದಿಲ್ಲ, ಬಟ್ GCC countries ಅಲ್ಲಿ ಅಂತೂ ತುಂಬಾನೇ Dust Storm ಬರ್ತದೆ. ವರ್ಷಕ್ಕೊಮ್ಮೆ ಹೀಗೆ ಇರ್ತದೆ ವೆದರ್ ಇಲ್ಲಿ. ಈ ತರ ವೆದರ್ ಇರುವಾಗ ನಮ್ಗೆ ಮೊದ್ಲೇ ನ್ಯೂಸ್ ಅಲ್ಲಿ ಹೇಳ್ತಾರೆ ಪ್ರಿಕಾಷನರಿ ಮೆಷರ್ಸ್ ತಕೊಳ್ಳಿಕ್ಕೆ, because visibility ತುಂಬಾ ಕಮ್ಮಿ ಇರುತ್ತೆ. ಸೊ ಡ್ರೈವ್ ಎಲ್ಲ ಸೇಫ್ ಆಗಿ ಡ್ರೈವ್ ಮಾಡ್ಲಿಕ್ಕೆಲ್ಲ ಹೇಳ್ತಾರೆ. ಇಲ್ಲಿ ನೋಡಿ ಅಂತೆ ನಮಗೆ ಯಾವ ಕಾರು ನೋಡ್ಲಿಕ್ಕೆ ಸಿಕ್ಕಿತು ಅಂತ, Ferrari.
Hello guys, welcome to our YouTube channel Jowil Vlogs ಪ್ರವಾಸಿ ಜೀವನ. ನಾವಿವತ್ತು ಹೋಗ್ತಿದ್ದೇವೆ ಉಡುಪಿಗೆ. ಯಾಕಂದರೆ ನಾವೊಂದು ಹೊಸತು ಬೈಕ್ ಪರ್ಚೇಸ್ ಮಾಡಿದ್ದೇವೆ ತಂದೆಗೆ. ಯಾಕಂದರೆ ಅವರದ್ದೊಂದು ಹಳತು ಬೈಕ್ ಇತ್ತು, ಅದೊಂದು 12 ಇಯರ್ಸ್ ಆಯಿತು. ಸೊ ಅವರಿಗೆ ಒಂದು ಬೆಳಿಗ್ಗೆ ಕೆಲಸಕ್ಕೆಲ್ಲ ಹೋಗಲಿಕ್ಕೆ ಮತ್ತು ಅವರ ಡೈಲಿ ರುಟೀನಿಗೆ ಒಂದು ಹೊಸ ಬೈಕ್ ಬೇಕಂತ ಹೇಳಿದರು. ಸೊ ಅದು ತಗೊಂಡು ಬರಲಿಕ್ಕೆ ಹೋಗ್ತಿದ್ದೇವೆ. ಆ್ಯಕ್ಚುಲಿ ನಾವು ಮೊನ್ನೆನೇ ಬುಕ್ ಮಾಡಿದ್ದೇವೆ ಅದನ್ನು, 2 ದಿವಸ ಆಯಿತು ಬುಕ್ ಮಾಡಿ. ಇವತ್ತು ಡೆಲಿವರಿಗೆ ಕರೆದಿದ್ದಾರೆ. ಸೊ ನಾವು ಈಗ ಉಡುಪಿಗೆ ಹೋಗ್ತಿದ್ದೇವೆ, ಬನ್ನಿ ಗಾಯ್ಸ್.
ಬನ್ನಿ ಗೈಸ್, ನಾವೀಗ ತಲುಪಿದ್ದೇವೆ ಕರಾವಳಿ ಬೈಪಾಸಿಗೆ. ನಾವು ತಗೊಂಡಿದ್ದು ಬೈಕ್ ಕಂಪನಿ ಹೀರೋ ಅಂತ. ನೋಡಿ, ಇಲ್ಲಿದೆ ಶೋರೂಮು. ಬನ್ನಿ ಗಾಯ್ಸ್, ಯಾವ ಬೈಕ್ ತಗೊಂಡಿದ್ದೇವೆ ಅಂತ ನೋಡುವ ಬನ್ನಿ. ಸ್ಟ್ಯಾಂಡ್ ಅಲ್ಲ ಸಾಯಿನ ಸ್ಟ್ಯಾಂಡ್.
ಅಪ್ಪನಿಗೆ ಆಕ್ಚುಲಿ ಬೈಕ್ ಅವರದು ತುಂಬಾ ಹಳತ್ತಾಗಿತ್ತು. ನಾವು ಈ ಸಲ ಊರಿಗೆ ಹೋದಾಗ ನಾವು ನೋಡಿದ್ವಿ. ಅಪ್ಪ ಎಂತ ಸಹ ಹೇಳಿಕೊಳ್ತಾ ಇರ್ಲಿಲ್ಲ, ಬಟ್ ಅವ್ರು ತುಂಬಾ ವರ್ಷದಿಂದ ಅದೇ ಬೈಕ್ ಯೂಸ್ ಮಾಡ್ತಾ ಇದ್ರು. ಎಲ್ಲಿ ಕೆಲ್ಸಕ್ಕೆ ಹೋಗುದಾದ್ರೂ ಸಹ ಅದ್ರಲ್ಲೇ ಹೋಗ್ತಾ ಇದ್ರು. ಸೊ ಅದನ್ನ ನೋಡಿ ನಮ್ಗೆ ಸಹ ಬೇಜಾರಾಗ್ತಾ ಇತ್ತು. ಸೊ ನಾವು ಮಕ್ಕಳೆಲ್ಲ ಸೇರಿ ಡಿಸೈಡ್ ಮಾಡಿದ್ವಿ ಅಪ್ಪನಿಗೊಂದು ಬೈಕ್ ಕೊಡುವ ಅಂತ. ನೀವು ನೋಡಿದ್ರಿ ಅವರ ಬೈಕ್ ಸ್ಟಾರ್ಟ್ ಮಾಡಿ ಬಿಡುವಾಗ ಎಷ್ಟು ಖುಷಿ ಪಟ್ರು ಅಂತ. ಸಣ್ಣದಿರುವಾಗ ಹೇಗೆ ಅಪ್ಪ ಅಮ್ಮಂದಿರು ನಮ್ಗೆ ಏನಾದ್ರೂ ತಂದು ಕೊಟ್ರೆ ನಮ್ಗೆ ಎಷ್ಟು ಖುಷಿ ಆಗ್ತಿತ್ತಲ್ವಾ? ನಾವು ಸಹ ಹಾಗೆ ದೊಡ್ಡವರಾದ ನಂತರ ಅವರಿಗೊಂದು ವಸ್ತು ತೆಗೆದು ಕೊಡುವಾಗ ಅದು ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಅವರಿಗೆ ಕೂಡ ತುಂಬಾ ಖುಷಿ ಆಗ್ತದೆ, ನನ್ನ ಮಕ್ಕಳು ನನ್ಗೆ ತೆಗೆದು ಕೊಟ್ರು ಅಂತ. ಸೊ ಅವ್ರು ಅಲ್ಲಿಂದ ಹೊಸ ಬೈಕ್ ಪರ್ಚೇಸ್ ಮಾಡಿದ ನಂತರ ಸೀದಾ ಅವ್ರು ಚರ್ಚಿಗೆ ಬಂದ್ರು ಬ್ಲೆಸ್ಸಿಂಗ್ ಮಾಡ್ಲಿಕ್ಕಂತ. ಇವಾಗ ಅವ್ರು ಚರ್ಚ್ ಅಲ್ಲಿ ಬೈಕ್ ಅನ್ನ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಸೊ ಅವರ ಮುಖದಲ್ಲಿ ಇದ್ದ ಖುಷಿ ನೋಡಿ ನಮಗೆ ಕೂಡ ಇಲ್ಲಿ ತುಂಬಾನೇ ತೃಪ್ತಿ ಆಯ್ತು, ನಮಗೆ ಕೂಡ ತುಂಬಾನೇ ಖುಷಿ ಆಯ್ತು. ಸೊ ನಮ್ಮ ಈ ಮಿನಿ ವ್ಲಾಗ್ ಅನ್ನ ನಾವು ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.